ಮಾಡುತ್ತಾ ಗುರುವಿನ ಕೃಪೆಗೆ ಪಾತ್ರರಾಗಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಈಗ ಪರಮ ಪೂಜ್ಯ ಗುರುವರಿಯರ ಪಾದ ಪೂಜೆ ಕಾರ್ಯಕ್ರಮ. ತಾವೆಲ್ಲರೂ ಸದ್ಗುರುವಿನ ಪರಮ ಪೂಜ್ಯ ಗುರುವರಿಯರ ಪಾದ ಪೂಜೆ ಕಾರ್ಯಕ್ರಮವನ್ನು ವೀಕ್ಷಿಸಿ ಸದ್ಗುರುವಿನ ಕೃಪೆಗೆ ಪಾತ್ರರಾಗಬೇಕಾಗಿ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.
ಪಾದಪೂಜೆ ನಡೆಯುವ ಸಮಯದಲ್ಲಿ ಮತ್ತೊಂದು ಮಾತು, ನಮ್ಮ ಅಪ್ಪಾಜಿದು ಅವ್ರದ್ದು ಅಷ್ಟೇ ಹೇಳಿದೆ ನಾನು, ಹಿಂಗೆಲ್ಲ ಆಗಿತ್ತು ಅಂತೇಳಿ. ಆದ್ರೆ ಅವ್ರದ್ದು ಒಂದು ಆಶೀರ್ವಾದ ನಮಗಾಗೈತಿ. ನಮ್ಮ ಅಪ್ಪ ಅವ್ರನ್ನ ಕಳ್ಕೊಂಡದ್ದು ಒಂದು ವಿಚಾರ ಆದ್ರೆ ಇನ್ನೊಂದು ಆಶೀರ್ವಾದ ನನಗಾಗೈತಿ. ಹೆಂಗಂತಂದ್ರೆ, ನನ್ನ ಮದುವೆ ಆಗಿ ಮೂರು ವರ್ಷ ಮಕ್ಕಳಾಗಿದ್ದಿಲ್ರಿ. ನನ್ನ ಮದುವೆ ಆಗಿ ಮೂರು ವರ್ಷ ಮಕ್ಕಳಾಗಿದ್ದಿಲ್ಲ. ಹಾ, ಅಪ್ಪಾಜಿಯವರು ಮನೆಗೆ ಬಂದು ಆಶೀರ್ವಾದ ಮಾಡಿಂದ ನಾನು ಒಂದು ಗಂಡು ಮಗನ ತಂದೆ ಆಗಿದ್ದೀನಿ. ಅವರ ಒಂದು ಆಶೀರ್ವಾದ, ನಮ್ಮ ಅಪ್ಪಾಜಿ ಹೋದ್ರು ಕೂಡ ನನ್ನ ಮಗ ಬಂದು ಆ ರೀತಿ ಒಳಗೆ ನನಗೆ ಆಶೀರ್ವಾದ ಮಾಡ್ಯಾರ ಅಂತೇಳಿ ನಾನು ಅನ್ಕೊಂತೇನೆ.
ಚಿರ್ತಪಲ್ಲಿ ಚಿರ್ತಪಲ್ಲಿ ಬಸವರಾಜಣ್ಣವರು ಕಲಾವಿದರಿಗೆ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ, ಎರಡು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಜಗದೊಡೆಯ ಶಕ್ತಿ. ಗುರುಪಾದ ಪೂಜೆ ಮಾಡೋ, ಗುರುಪಾದ ಪೂಜೆ ಮಾಡೋ, ಗುರುಪಾದ ಪೂಜೆ ಮಾಡೋ, ಗುರುಪಾದ ಪೂಜೆ ಮಾಡೋ. ಪಾದ ಪೂಜೆ ಮಾಡೋ, ಗುರುಪಾದ ಪೂಜೆ ಮಾಡೋ,
ಗುರುಪಾದ ಪೂಜೆ ಮಾಡೋ.
ನಿರುಪಾದೆ ನಮ ಶಿವರ ಬೇಡೋ, ನಿರುಪಾದೆ ನಿರುಪಾದೆ ನಮ ಶಿವರ ಬೇಡೋ, ಪರತತ್ವದೋಳು ಗುರುಪಾದ ಪೂಜೆ ಮಾಡೋ, ಗುರುಪಾದ ಪೂಜೆ ಮಾಡೋ. ನರಜನ್ಮದಲ್ಲಿ ಬಂದು, ನರಜನ್ಮದಲ್ಲಿ ಬಂದು, ಅಲ್ಲಿ ಬಂದು, ನರಜನ್ಮ ಬಂದು ನೆಲೆ ತಿಳಿಯಬೇಕು ಗುರುವಿಂದು. ನರಜನ್ಮದಲ್ಲಿ ಬಂದು, ನರಜನ್ಮದಲ್ಲಿ ಬಂದು ಹುಡುಕಿದರೆ ಸಿಗದು ಎಂದೆಂದು, ಹುಡುಕಿದರೆ ಸಿಗದು ಎಂದೆಂದು, ಹುಡುಕಿದರೆ ಸಿಗದು ಎಂದೆಂದು, ಉಪಕಾರ ಬಾಳ ಗುರುವಿಂದು. ಗುರುಪಾದ ಪೂಜೆ ಮಾಡೋ, ಗುರುಪಾದ ಪೂಜೆ ಮಾಡೋ. ಎಂಬತ್ತು ನಾಲ್ಕು ಲಕ್ಷ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಯಮ ಶಿಕ್ಷ, ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಯಮ ಶಿಕ್ಷ, ಎಂಬತ್ತು ನಾಲ್ಕು ಲಕ್ಷ. ಇಂದಿಗಾದ ನಮಗೆ ಗುರು ದೀಕ್ಷ, ಇಂದಿಗಾಗಲಿ ನಮಗೆ ಗುರು ದೀಕ್ಷ, ಇಂದಿಗಾದ ನಮಗೆ ಗುರು ದೀಕ್ಷ, ಮುಂದಾಗುತ್ತಾದ ಮಹಾಮೋಕ್ಷ. ಗುರುಪಾದ ಪೂಜೆ ಮಾಡೋ, ಗುರುಪಾದ ಪೂಜೆ ಮಾಡೋ. ದರೆಯೋಳು ಎಮ್ಮಡಗಿ ಗ್ರಾಮ, ದರೆಯೋಳು ಎಮ್ಮಡಗಿ ಗ್ರಾಮ, ಅಲ್ಲಿ ಮೆರೆವಾದ ಬಸವನ ನಾಮ. ದರೆಯೋಳು ಎಮ್ಮಡಗಿ ಗ್ರಾಮ, ಅಲ್ಲಿ ಮೆರೆವಾದ ಬಸವನ ನಾಮ. ಧರೆಯೋಳು ಎಮ್ಮಡಗಿ ಗ್ರಾಮ, ಅಡಿಗೆರಗೆ ಮಾಡುವ ಶರಣರ ಸಂಘ, ಎಡೆ ಬಿಡದೆ ಕಾಯ ಪ್ರಭುಲಿಂಗ. ಗುರುಪಾದ ಪೂಜೆ ಮಾಡೋ, ಗುರುಪಾದ ಪೂಜೆ ಮಾಡೋ. ದರೆಯೋಳು ಚಿತ್ತಪಲ್ಲಿ ಗ್ರಾಮ, ದರೆಯೋಳು ಚಿತ್ತಪಲ್ಲಿ ಗ್ರಾಮ, ಅಲ್ಲಿ ಮೆರೆವಾದ ಹಪಸಾಲಿ ನಾಮ. ದರೆಯೋಳು ಚಿತ್ತಪಲ್ಲಿ ಗ್ರಾಮ. ದರೆಯೋಳು ಚಿತ್ತಪಲ್ಲಿ ಗ್ರಾಮ, ದರೆಯೋಳು ಚಿತ್ತಪಲ್ಲಿ ಗ್ರಾಮ.